ಈ ಸಮಾಜದಲ್ಲಿ ಖಡ್ಗಕ್ಕಿಂತಲೂ ಈ ಪೆನ್ನಿಗೆ ಮಹತ್ವ ಇದೆ. ಅದು ಎಷ್ಟೋ ಸಲ ಈ ಪ್ರಪಂಚದಲ್ಲಿ ಸಾಬೀತವಾಗಿದೆ. ಈ ಪೆನ್ನು ಗಿಚ್ಚುವ ಅಕ್ಷರಗಳಿಗೆ ಅದೆಷ್ಟೋ ಜನ ರಾಜಕಾರಣಿಗಳು ಹೆಸರಿಲ್ಲದಂತೆ ಮೂಲೆ ಗುಂಪಾಗಿದ್ದಾರೆ. ಮತ್ತೆಷ್ಟು ಸಲ ರಾಜ್ಯವನ್ನು ಸರ್ಕಾರಗಳೇ ಈ ಸಮಾಜದ ಮುಂದೆ ತಲೆ ತಗ್ಗಿಸುವಂತಾಗಿದೆ. ಆದರೆ ಇಂಥ ಮಹತ್ವದ ಪೆನ್ನಿನ ಕಿಮ್ಮತ್ತಿರುವಾಗ ಮತ್ತಷ್ಟು ಜನ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಅನ್ಯಾಯದ ಬದುಕು ಒಂದು ಕಡೆ ಆದರೆ ಅನ್ಯಾಯದ ಬದುಕು ಮತ್ತೊಂದು ಕಡೆ ಸಾಗುತ್ತದೆ. ಆದರೆ ನಾವು ಆಯ್ಕೆಕೊಂಡಿರುವ ನ್ಯಾಯದ ಬದುಕಿಗಾಗಿ ಅನ್ಯಾಯದ ಹಾದಿ ಯಾವತ್ತೂ ತುಳಿಯಲಾರೆ.
ಹಲೋ ಸುನಿಲ್, ಹೇಗೆ ಸಾಗುತ್ತಿದೆ ನಿನ್ನ ಜರ್ನಲಿಸಂ ಜೀವನ?
ಸರ್, ನಮ್ಮಂಥವರ ಜೀವನದ ಆಗುವ ಹೋಗುವ ಬಗ್ಗೆ ನಿಮಗೆ ಗೊತ್ತಿಲ್ಲ ಸರ್? ಅಂದ ಹಾಗೆ ನೀವು ಇದ್ದಕ್ಕಿದ್ದಂತೆ ಇಲ್ಲಿಗೆ ವರ್ಗಾವಣೆಗೆ ಬಂದ ಉದ್ದೇಶ?
ಈ ಸುಂದರ ನಾಡಿನ ಜನಗಳ ಸೇವೆ ಮಾಡಬೇಕಾಗಿತ್ತು, ಬಂದೆ. ಈ ಭಾಗಕ್ಕೆ ಬಂದಿದ್ದು ನಿನಗೇನಾದರೂ ಅಭ್ಯಂತರವೇ ಸುನಿಲ್?
ಸರ್, ನಿಮ್ಮಿಂದ ನನಗೇನು ಅಭ್ಯಂತರ ಆಗಿದೆ ಅಂತ ಅಭ್ಯಂತರ ಸೂಚಿಸಿರಿ ಸರ್. ಅಂದರೆ ಇಲ್ಲಿಗೆ ಬಂದ ನಿಮ್ಮ ಉದ್- ಆ- ನಿಮ್ಮ ಕರ್ತವ್ಯ ನಿಷ್ಠೆ ಯಾಕೋ ಮಂಕಾಗುತ್ತದೆ ಅನ್ನೋದು ಈ ನಮ್ಮ ಪತ್ರಕರ್ತ ಮಿತ್ರರಲ್ಲಿ ಒಂದು ಅಸಮಾಧಾನವಿದೆ ಅದಕ್ಕೆ.
ನಿನ್ನ ಅಭಿಪ್ರಾಯ ಕರೆಕ್ಟ್, ಹಾಗಂತ ಅದು ನಿಜಾನೂ ಅಲ್ಲ. ಕರ್ತವ್ಯ ನಿಷ್ಠೆಯಲ್ಲಿ ಸಿಂಹದಂತೆ ಬದುಕಿದ ನಾನು ನನ್ನ ಕೊನೆಯ ದಿನಗಳಿಗೆ ಮಸಿ ಹಚ್ಚಿಕೊಳ್ಳಲಾರೆ. ಸಮಯ ಬಂದಾಗ ಎಲ್ಲ ನಿನಗೆ ತಿಳಿಯುತ್ತದೆ.
ಸರ್, ಸಮ ಸಮಯ ಬರುವವರೆಗೂ ಈ ಸಮಾಜ ಸುಮ್ಮನೆ ಇರ್ತದೆ ಸರ್.
ಸಮಾಜ, ಈ ಸಮಾಜ ನಾವು ಹೇಗಿದ್ರು ಅದಕ್ಕೊಂದು ಅರ್ಥ ಕಲ್ಪಿಸುತ್ತದೆ ಸುನೀಲ್. ಹಾಗಂತ ನಿಮ್ಮ ಲೇಖನಿಯಲ್ಲಿ ಪ್ರಮಾಣಿಸದೆ ನೀವೊಂದು ರೀತಿ ಬರೆದರೆ ನಾನು ಅದಕ್ಕೆ ಬೆಲೆ ತರಬೇಕಾದಿತ್ತು.
ಸರ್, ನಿಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ.
ನನ್ನ ಬಗ್ಗೆ ನಿನಗೆ ಅಭಿಮಾನವಿದೆ, ನನ್ನ ಕರ್ತವ್ಯದ ಬಗ್ಗೆ ನಿನಗೆ ನಂಬಿಕೆ ಇದೆ. ಆದರೆ ಸ್ವಲ್ಪ ದಿನಗಳವರೆಗೂ ನಾನು ಮಾಡುವ ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳನ್ನು ನೋಡಿದರೂ ನೋಡದ ಹಾಗೆ ಇರಬೇಕು. ಕೆಲವೊಂದು ಬಾರಿ ನಾನು ನಿನ್ನ ಕಣ್ಣಿಗೆ ಖಳನಾಯಕನಾಗಿ ಕಂಡರೂ ನೀನು ಮೌನಾಧಾರಿಯಾಗಿರಬೇಕು. ನಾನಂದುಕೊಂಡಿದ್ದನ್ನು ಸಾಧಿಸುವವರೆಗೂ ನೀನು ಕಣ್ಣಿದ್ದರೂ ಕುರುಡನಂತಿರಬೇಕು.
ಸರ್, ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆವಿದೆ. ಆದರೆ ಸೋಲಾರ್ ಪ್ರಾಜೆಕ್ಟ್ ವಿಷಯದಲ್ಲಿ ಈ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು.
ಅದೇ ವಿಚಾರವಾಗಿ ಹೇಳುತ್ತಿದ್ದೇನೆ. ಸೊ ಕಾಲ ಕೂಡಿ ಬರುವವರೆಗೂ ನೀನು ಮೌನಿಯಾಗಿದ್ದರೆ ನಾನು ನಿಜವಾಗಲೂ ರೈತರಿಗೆ ನ್ಯಾಯ ಒದಗಿಸಿಕೊಡ್ತೇನೆ. ನಾನು ಫೋನ್ ಮಾಡಿ ಹೇಳುವವರೆಗೂ ಆ ದೇವರಾಜ್ ದೇವದಾಸ್ ಹಾಗೂ ಜಯರಾಜನ ಬಗ್ಗೆ ಕಂಡರು ಕಾಣದಂತಿರಬೇಕು.
ಹಾಗೆ ಆಗಿಲ್ಲ ಸರ್. ಬನ್ನಿ, ಬಹಳ ದಿನ ಅಂತ ಭೇಟಿಯಾದ ನಾವು ಕಾಫಿ ಆದರೂ ಕುಡಿದು ಹೋಗೋಣ.
ನಡೆ ಸುನೇಲ್, ಹೋಗೋಣ.
ಹಳೆ ಪಾತ್ರೆ ಹಳೆ ಕಬ್ಬಣ ಖಾಲಿ ಪೇಪರ್ ತನ್ಹಾಯ್, ಈ ಪ್ರೀತಿ ಪ್ರೇಮ ಬಲು ಬೇಜಾರ್ ಕನ್ಹಾಯ್. ಬರ್ರಿ ಬರ್ರಿ ಬರ್ರಿ, ಹರಿಯದ್ ಹುಡುಗ ಚಲ್ಚಲ್ ಐಟಮ್ ತಂದನ್ ಬರ್ರಿ. ಮೈಸೂರು ಸ್ಯಾಂಡಲ್ ಸೋಪ್ ಐತೆ, ತುಟಿಗೆ ಲಿಪ್ಟಿಕ್, ಕಂಡಿ ಕಾಡಿಗೆ ಡಬ್ಬಿ ಐತೆ. ಬರ್ರಿ ಬರ್ರಿ ಬರ್ರಿ, ಯಾರು ಉಂಟು ಯಾರಿಗಿಲ್ಲ, ಬಂದವ್ರಿ ಬಂಪರ್ ಅಪ್ಪರ್ ಐತಿ ನೋಡು ಬರ್ರಿ. ಅಲ್ಲ, ಮೈನಿ ಮೈನಿ ಕರ್ಕೊಂಡು ಊಟ ಹಾಕಿದ ಸುಮಾರು ಸಮಾನ ಇಟ್ಟೆಲ್ಲ ಮಾಡತ್ತನ ಕರೆ, ಆಕೆ ಏನೋ ಗದ್ದಲ ನಿಡ್ಸಂಗ ಕಾಣ ಐತಿ ನನಗೆ. ಇರ್ಲೆ, ಈ ಕುಂದ್ರಿ ಜಾತ್ರೆ ಮುಗಿ ಒಳಗಾಗಿ ಆಕೆ ತಾಳಿ ಎಂಬ ಪದ ಕಟ್ಟೆ ಆಕಿನ್ನ ಇವತ್ತಲ್ಲ ನಾಳೆ ಹೋದ ಹೋಯ್ತಾನ.
ನಿನ್ನ ಗಾಡಿಗೆ ನಾಕ ನಿನ್ನ ಗಾಡಿಗೆ ನಾಕ ಅದರ ಹೆಂಗೋ ಪಂಚರ, ನೀ ಎದೆಯೋ ಬಾಳ ಬಾಂಡ ನಾನೆಂದೂ ಗೆಳತನಲ್ಲ.
ಕೆಟ್ಟಕೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ, ಯಾರೇನ ಸುಚಾರ ನಿನಗೆ ಮಾರಿ ಕಂಡ್ರೆ ನೀ ತೆಗೆವಲ್ಲಿ, ಬಿಡುವಲ್ಲಿ ಬಿಡುವಲ್ಲಿ ಫೋನಿನ ನೆನಪಿಗೆ ಬರವಲ್ಲಿ, ಬಿಡುವಲ್ಲಿ ಬಿಡುವಲ್ಲಿ ಫೋನಿನ
ಹೊಳ್ಳಿ ಮಳೆ ಕೈ ಕುಂದರಗಿ ಜಾತ್ರೆಯಾಗ ನಿನ್ನ ನೆನಪ ಬರತೈತಿ, ಕುಂದರಗಿ ಊರಾಗ ನಿನ್ನ ನೆನಪ ಬರತೈತಿ. ಕುಂದರಗಿ ಊರಾಗ ನಿನ್ನ ನೆನಪ ಬರತೈತಿ, ಕುಂದರಗಿ ಊರಾಗ
ತೇರಿ ಮೇರಿ ಮೇರಿ ತೇರಿ ಪೇಚಾನೆ ಫೂಲ ಪಡೋ ತೇರೆ ಬಯಾನೋ. ಏ ಎದರ ನಮ್ಮನಿ ನಿಮ್ಮನಿ ಎದರ ಬದರ ಸರಿ ಇಲ್ಲ ನಿನಗದರ.
ಹೌದು ಅಡ್ವೆ ಹ್ಞೂ ಜರ್ಸ
ಅಡಿವೆ ಅನ್ಬೇಡ, ನನಗೆ ಅಡಿ ಸಿದ್ದೇಶ್ವರ ಹೆಸರೈತಿ.
ಅಡಿಯಪ್ಪ ಅಣ್ಣ
ವಾ ಐತಿ ನೀ ಕುಡ್ಸಲಾಗಪ್ಪ. ಆ
ಹಿಂಗಾರ ಅನ್ಬೋದಲ್ಲ,
ಏ ಬ್ಯಾಡ, ಪೈಲ ಹಂಗಾನ ಅಜ ಸೀಟ್ ತಿಳ್ಕೊ ತಿಳ್ಕೊ ಪೈಲ ಹಂಗಾನ.
ಏನ್ ಅನ್ಬೇಕು? ಬಂದರಿ ಮಾಮಣ್ಣ ಬುಲೆಟ್ ಗಾಡಿ, ಬಂದರಿ ಮಾಮಣ್ಣ ಬುಲೆಟ್ ಗಾಡಿ ಫಡ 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 ಗಾಡಿ ಫಡ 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 ಗಾಡಿ ಫಡ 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 ಕಾಲೇಜ ಹುಡುಗ್ಯಾರ ಮಾಮ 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 ಬುಲೆಟ್ ಮಾಮ ಮಾಮ ಅಣ್ಣ.
मौका मिलेगा तो हम बता देंगे तुम कितना प्यार करते हैं।
ಹೌದಾ?
मौका मिलेगा तो हम बता देंगे तुम कितना प्यार करते हैं।
सुबह से लेकर शाम तक, शाम से लेकर रात तक, रात में तेरे सुबह तक, सुबह तेरे रात तक, मुझे प्यार करो, मुझे प्यार करो, मुझे प्यार करो, मुझे प्यार करो। ಸಂಜೆಯ ಹಿಡಿದ ಮಧ್ಯಾಹ್ನ, ಮಧ್ಯಾಹ್ನ ಹಿಡಿದ ಸಂಜೆ ತನ, ಸಂಜೆಯ ಹಿಡಿದ
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಅಯ್ಯಯ್ಯೋ ಆಗ್ತೈತಿ ಮನದಾಗ, ಹೋಗು ನೋಡಿ ಹೊಳ್ಳಿ ಕೈಯಾಗ.
ಓಡಿ ಹೋಗೋಣ ಬಾ ಅಂದರೆ.
ಕಲ್ಲೇಟಿಗಿಂತ ನಿನ್ನ ಕಣ್ಣೇಟ ಜೋರಾಗಿ, ಏ ಕಲ್ಲೇಟಿಗಿಂತ ನಿನ್ನ ಕಣ್ಣೇಟ ಜೋರಾಗಿ, ಗರಗರ ನಡೆಗಿದೆ ಗಂಗಮ್ಮ. ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟ ಜೋರಾಗಿ.
ನಗು ನಗುತ್ತಾ ನೀ ಬರುವೆ, ನಗು ನಗುವಿನಲ್ಲಿ ಮನಸೆಳೆವೆ, ಕುಣಿಸಲು ನೀನು ಕುಣಿಸಲು ನಾನು ಬರುವೆ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಸಲು ನೀನು ಕುಣಿಸಲು ನಾನು ಬರುವೆ ಜಗವನ್ನೇ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಲವ್ ಆತು, ಲಪಡಾತು, ಮಣ್ಣಿ ಕರಿಯ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತು, ಲಪಡಾತು, ಮಣ್ಣಿ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾನಿಲ್ಲಿ ಅಲ್ಲಿ ಹೊರಗೋದಾತ ಮನದಲ್ಲಿ, ನಾವಾಡಿದ ಜಾಗ ತಾಯಿ ಖಾಲಿ. ಲವ್ ಆತ, ಲಪಡಾತ, ಮಣ್ಣಿ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ತಾಯಿಲ್ಲಿ ಅಲ್ಲಿ ಹೊರಗೋದಾತ ಮನದಲ್ಲಿ, ನಾವಾಡಿದ ಜಾಗ.
प्यार भी तुमसे करूंगा, शादी भी तुमसे करूंगा, प्यार भी तुमसे करूंगा, शादी भी तुमसे करूंगा।
ಏನ್ ಹೌದು,
प्यार में धोखा दिया तो कब्रिस्तान में तेरे इंतजार करूंगा।
ಕೊಂದ ಹೋಗುದಿಲ್ಲ ನೀನು. ಸುಮ್ ಬಿಡು ಮೊದಲ ಹೊಯ್ಕೊಳಕತ್ತಾರ ಮನ್ಯಾಗ. ಮುझे तेरे जैसे लड़का मिल जाए तो क्या बात है, मुझे तेरे जैसे लड़का मिल जाए तो क्या बात है। ಏನ್ ಪಾವೆನ್ಕ ಮನಗಂಡ ಜೋರ್ ಇದ್ದಂಗ ಕಾಣ್ತತಿ ವ್ಯಾಪಾರ.
ಭಾರಿ ಜೋರ ಸುಮಾ, ನಿನ್ನ ದಾರಿನ ಕಾಯ್ತೀನಿ ಬಾ.
ನಾನು ದಾರಿ ನೀ ಯಾಕ ಯಾಕತ್ತಿದ್ದಿ?
ಈ ಜಾತ್ರೆ ಸುಗ್ಗ್ಯಾಗ ಇದ ಪೈಲ ಮಾಲ್ ಹಾಕಿದನ, ಅದಕ್ಕ ನಿನ್ನ ಕಡೆಯಿಂದ ಬೋನಿ ಮಾಡಿಸ್ಬೇಕತ್ತಳೆ ಕಾಯತ್ ನೋಡ.
ಓಹೋ, ಅಂತೂ ನಾನು ರೇಷನ್ ತಗೊಂಡು ಹೋಗುದ, ಅದ್ರೊಳಗ ರೊಕ್ಕ ಉಸ್ಲಿ ಮಾಡಕ್ ನಿತ್ಯ ಅಂದಂಗ ಆಯ್ತು.
ಏ ಏ ಅದೆಲ್ಲ ಮನ್ನಾ ಮಾಡಿದನ.
ಹ
ಅಲ್ಲ, ಲಕ್ಷ ಗಂಟೆ ಸರ್ಕಾರ ರೈತರ ಸಾಲನ ಮನ್ನಾ ಮಾಡೈತೆ. ಇನ್ನು ಅಷ್ಟ್ರಾದ ಐದ್ನೂರು ರೂಪಾಯಿ.
ಮಾಹಿತಿನ ಕರಿ ಹುಡುಗನ ಬಾಯಿ.
ಐದ್ನೂರು ರೂಪಾಯಿ ಮನ ಮಾಡಕ್ಕಾಗಿಲ್ಲ ಏನ?
ಹಾಗಾದ್ರ ಮಣ್ಣಿ ರೊಕ್ಕ ಬಾಳ ಮಣ್ಣ ಆಯ್ತು ಅಂದಂಗ ಆಯ್ತ.
ಹ್ಞೂ ಮತ್ತ
ಹೌದು, ಎದ್ದಕ್ಕಿದ್ದಂಗ ಹಿಂಗ್ ನಿಂತ ಆಮೇಲೆ ಉಸ್ಲಿ ಮಾಡ್ತಾನಂತಲ್ಲ, ಏನ್ ನಿಂದು ವ್ಯಾಪಾರ?
ಇದ್ರಾಗ ನಂದು ಒಂದ್ ಸ್ವಲ್ಪ ಸಾರ್ಥಕ ಐತೆ. ಯಾಕಂದ್ರ ಆ ಜಾತ್ರೆ ಈ ಜಾತ್ರೆ ಹಾಳು ಮೂರು ಮೂರು ತಿರುಗಾಡಿ ನನಗೂ ಜೀವನದಾಗ ಸಾಕಾಗೋಗೈತೆ. ನಿನ್ನ ಮದುವೆ ಆಗಿ ಸುಮ್ಮನೆ ಇದ್ದು ಬಿಡ್ಬೇಕಂತ ಮಾಡ್ಯಾನ.
ಆ ಹೌದು ಒಬ್ಬೊಬ್ಬ ಅಂತೀನಿ, ಮಾನ್ಯ ಕೊಟ್ಟ ರೊಕ್ಕದಾಗ ನನ್ನ ಮದುವೆ ಆಗ್ಬೇಕಾ ಅಂತ ಅನ್ನಕತ್ತೇನ?
ತಪ್ಪೇನೈತೆ ತಪ್ಪೇನೈತೆ?
ಏ ಮುಚ್ಗಳ ಬಾಣಿಗಡೆ ಅಂತೀನಿ. ಅಲ್ಲ ಅದೇನೋ ಅಂತಾರಲ್ಲ, ಸಲಿಗೆ ಕೊಟ್ರ ಚಾಪಿ ಮನ್ಯಾಗ ಹಾಸಕ ಬರುವಂಕ ಅನ್ನಕತ್ತಿ.
ಹ್ಯಾಪಿ ಬ್ಯಾಡ ಚಾದರ ಹಾಸುನು
ಹಬ್ಬ ಬಿಟ್ರ ಚಾದರ್ ಹಾಸೆ, ಯಾರ್ಯಾರಿಗೆ ಎಷ್ಟ್ ಮಂದಿಗೆ ಹಾಸೆಪ್ಪ ಚಾದರ?
ತೆಗಲ ಹಿರ್ಪಿನ ಮಾರಾರ.
ಅಂದ್ರ ಏನು ನನ್ನ ಕೂದ್ಲ ಪಿನ್ನ ಚಿಂಡಿ ಉಳಾಸನ ತಲೆ ಕೆಟ್ಟೈತ ಮಾಡಿ ಏನ?
ಹೌದ, ತಲಿ ಪೂರ್ತಿ ಕೆಟ್ಟೈತೆ. ಅದನ್ನ ಸರಿ ಮಾಡಾರ ಯಾರಿಲ್ಲ, ನೀ ಯಾರ ಮಾಡ್ತೀಯನ?
ಅಬ್ಬಬ್ಬಬ್ಬಬ್ಬ, ನಿಂದ ತಲೆ ಕೆಟ್ಟೈತೆ ಅಂತ ನನ್ನ ತಲೆ ಕೆಟ್ಟೈತೆ ಅಂತ ತಿಳ್ಕೊಂಡೇನ? ಮಾನ್ಯ ಕೊಟ್ಟದ್ರೊಳಗ ಎಲ್ಲ ಸುದ್ದಾತ ತಿಳ್ಕೊ, ಈಟ ಆಗಂಗಿಲ್ಲ. ರೊಕ್ಕದ ಏನಾತ? ಒಂದ್ ಲಕ್ಷದ ರೊಕ್ಕ ಎಲ್ಲಿ ಹೋತ ಹೋತ ನಾದ ಕಡೆ.
ಏಯ್ ತಡ್ಕೋ, ಲಕ್ಷ ಯಾಕ ಕೋಟಿ ತಂದು ಸುರುದ್ ನಿನಗೆ ತಾಳಿ ಕಟ್ತನ.
ಅಂದ್ರ ಏನು, ನೀನು ಕೊಟ್ಟ ನನ್ನ ಕೈಯಾಗ ರೊಕ್ಕ ಕೊಡ, ಒಳ್ಳೆ ನಂಗಿಲ್ಲ ನನ್ನ ಕೊಡ, ನಿನ್ನ ಮುಂದೆ ಇಡ್ತೀನಿ.
ಆತ ತಗೋ, ಒಂದ್ ಲಕ್ಷ ಅಲ್ಲ ಒಂದು ಕೋಟಿ ಖರ್ಚಾರು ಬಿಡಂಗಿಲ್ಲ, ತಾನು ಸುರಿತನೋ ತಾಳಿ ಕಟ್ಟತನ.
ಆ ಬಾಬಾ ಕೋಟಿ ಲೆಕ್ಕನ ಗೊತ್ತಿಲ್ಲ ಮಗಗ, ಕೋಟಿ ಗಂಟ್ಲೆ ತಂದು ಕೊಡ್ತಾನಂತ. ನೋಡೋಣ ಕೋಟಿ ಎಲ್ಲೈತೆಪ್ಪ ನಿಂದ, ಕೊಟ್ಟು ಕೊಡ.
ನೀವು ಹೂರಿ ಅಲ್ಲ, ಪೈಲ ಮದ್ವಿರಿ ಆಗ ಅಡ್ವಾನ್ಸ್ ಯಾರು ಕೊಡ್ತಾರೋ?
ಅಂದ್ರ ಏನ?
ಮದುವೆ ಆಗ ಹಿಂಗೆ ಕಟ್ಟಬೇಕು, ಹಿಂಗೆ ಎಣಸಬೇಕು. ಮತ್ತೆ ಇದೆಲ್ಲ ಬಿಟ್ಟ ಆಗಾವನ ನೀರ ಎಮ್ಮಿ ಮುಂಚೆ ವ್ಯಾಪಾರ ಮಾಡಿ ನೀನು.
ಅಂದ್ರ ಏನು, ಮನ್ಯಾಗ ರೊಕ್ಕದ ಗಿಡ ನಟ್ಟಿ ಜಾತ್ರೆ ಮುಗಿದು ಹೋದ ಅಂತ ಪುಳು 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 ರೊಕ್ಕ ನಟ್ಟು ಬಿಡ್ತಾವೇನ?
ನನ್ನ ಜಾತ್ರೆ ಎಲ್ಲ ಮುಗಿದ ಬಾಕ ನೋಡಕ್ಕೆ ನನ್ನ ರೊಕ್ಕದ ಕೆಪಾಸಿಟಿ.
ಅಬ್ಬಬ್ಬಬ್ಬ, ನಿನ್ನ ರೊಕ್ಕದ ಪೇಶಾಟ್ ಐತಿ. ಅಲ್ಲ ಮೊದ್ಲ ರೊಕ್ಕಕ್ಕ ಎಟ್ಟೈತಿ ಅನ್ನೋದು ಗೊತ್ತಿಲ್ಲ. ರೊಕ್ಕ ಲಕ್ಷ ಗಂಟ್ಲೆ ವ್ಯವಹಾರ ಮಾಡಾಕ್ತಿ, ಲಕ್ಷದ್ರ ಏನಾರ ಗೊತ್ತೈತೆ ನಿನಗ?
ಏ ಅಯ್ಯೋ, ನನ್ನ ನಿನಗಿನ್ನ ಗೊತ್ತಿಲ್ಲ ನನಗೆ ವ್ಯಾಪಾರ ಕೆಪಾಸಿಟಿ. ಇಲ್ಲಿ ವ್ಯಾಪಾರದ ರೊಕ್ಕದ ಲಕ್ಷ ಗಂಟೆ ಹಳ್ಳ್ಯಾಗ ಬಡ್ಡಿ ಕುಡಿಯೋಣ. ಜಾತ್ರೆ ಮುಗಿಸಿ ಹೊಂಟ್ನಂದ್ರ ಲಕ್ಷ ಯಾಕ ಕೋಟಿ ಗಂಟ್ಲೆ ಬರ್ತೈತಿ ಬಡ್ಡಿ ರೊಕ್ಕ ಭಾಳ ಬರ್ತೈತಿ ನಂದ
ಅಬ್ಬಬ್ಬ, ಕೋಟಿ ಗಂಟ್ಲೆ ರೊಕ್ಕದ ಲೆಕ್ಕ ಮಾಡೋ ನೀನು ಕೋಟಿ ಗಂಟೆಲ್ಲ ಗೊತ್ತಿಲ್ಲ ಬೇಕು, ಕೋಟಿ ಶುರು ಮಾಡ್ತೀಯಾ? ಶುರು ಮಾಡಂದ್ ಏನ್ ಶುರು ಮಾಡೋದು ಹೇಳ?
ಮಾಡತ್ತನ. ಅಯ್ಯೋ, ಈಕಿ ಏನು ಇನ್ನ ನನ್ನ ವ್ಯಾಪಾರ ಸುದ್ದಿ ಗೊತ್ತಿಲ್ಲಪ್ಪ.
ವ್ಯಾಪಾರ ಯಾವ ವ್ಯಾಪಾರ?
ನೋಡು, ಈ ಜಾತ್ರೆ ಎಲ್ಲ ಸುಗ್ಗಿಯ ಮುಗಿಲೆ, ನಿನ್ಗೆ ಎಷ್ಟು ಬೇಕಲ್ಲ ಆಟ ರೊಕ್ಕ ತಂದು ಕೊಟ್ಟ ನಿನ್ನ ಮದುವೆಯಾಗಿ ಹೋಗ್ತಾನೆ.
ಮದ್ವಿ ಮದ್ವಿ ಅಂತ ಕನಸು ಕಾಣಕತ್ತಿ, ಮದ್ವಿಲ ಆಮ್ಯಾಗ ನೋಡಕತ್ತ. ಮೊದಲು ಕೊಡ್ ರೊಕ್ಕ ನೋಡೋಣ, ಎಟ್ಟು ಕೊಡ್ತಿ? ಎಲ್ಲಿ ಐತಿ? ಇಲ್ಲಲ್ಲ, ಮತ್ತಾಕ್ ಮದ್ವಿ ತೆಗೈತೆ ಹೊಳಿತೆ ಕೊಡಂದ ಡಬ್ಬಿಗೆ. ಏ ಕರ್ಮಾರ ಏನ
ವರ್ಷ ಕೊಟ್ಟಂದ್ರೆ ರೊಕ್ಕ ಹೋಗ್ತಾವು.
ರೊಕ್ಕ ರೊಕ್ಕ ಅಂತ ಜಾತ್ರೆ ಹೋಗ್ತಾವ ರೊಕ್ಕ. ಶುರು ಮಾಡಂದಿಲ್ಲ, ಏನ್ ಶುರು ಮಾಡೋದನ್ಯಾರ ಹೇಳ್ ರಾಜ. ನನ್ನ ಬಂಗಾರ ಕರ್ಮಾರ ಏನ ಬರೀ ರೊಕ್ಕದ ಲೆಕ್ಕನೇ ಹೇಳಕತ್ತಿ.
ಅದ ಹೇಳುದ ನೀ ಈಟ್ ಹೇಳಿದಾಗಲ್ಲ ಲಕ್ಷ ಕೋಟಿ ತಂದು ತೋರ್ದ ತಲೆ ಕಟ್ತಾನ ತಿಳಿದ ಮತ್ತೇನು ಹೇಳಿ ನನಗ?
ಓ ಸದ್ಯ ಕೋಟಿ ಬೇಡ ದೋಸ್ತ, ಬರೇ ಒಂದು ಲಕ್ಷ ಅಷ್ಟ ಕೊಡು.
ತಡ ಯಾಕೆ ಶುರು ಮಾಡ ಹಂಗಾರ.
ಏನದು ಶುರು ಮಾಡೋದು?
ಲವ್ ಟ್ರೈನಿಂಗ್, ಮದುವೆ ಆಗ್ಬೇಕು ಲವ್ ಟ್ರೈನಿಂಗ್.
ಲವ್ ಟ್ರೈನಿಂಗ್ ಅಂದ್ರೆ ಏನು?
ಒಂದು ಹೆಣ್ಣು ಒಂದು ಗಂಡು ಸೇರಿಕೊಂಡ
ಒಂದ್ ಹೆಣ್ಣು ಗಂಡು ಸೇರಿಕೊಂಡ
ಟಚಿಂಗ್ ಟಚಿಂಗ್.
ಏನದು ಟಚಿಂಗ್ ಟಚಿಂಗ್?
ಅಲ್ಲ ನಿನಗೆ ಗೊತ್ತಿಲ್ದರ್ಕ ಕಲ್ಸಾಕ ನಾವು ಅದು.
ಏಯ್ ಬದನ ಬದನ. ಓ ಆದ ಹೆಂಗ ಶುರು ಮಾಡೋದು?
ಹಾ
ಏನ್ ಟ್ರೈನಿಂಗ್ ಹೇಳು?
ಅದೇನ ಲವ್ ಮದುವೆ ಆಗಿದ್ರ ಪೈಲೆ ಲವ್ ಟ್ರೈನಿಂಗ್ ಅಂದ್ರೆ ಒಂದು ಹುಡುಗಿ ಒಂದು ಹುಡುಗ ಕೂಡಿ ಟಚಿಂಗ್ ಟಚಿಂಗ್ ಅಂತ
ಟಚಿಂಗ್ ಟಚಿಂಗ್ ಅಂದಲ್ಲ, ಅದೇನು ಅನ್ನೋದು ನನಗೆ ಬರೋದೇ ಇಲ್ಲ.
ಬರ್ದಿರ್ಕ ಕಲ್ಸಾಕ ನಾ ಅದಲ್ಲ, ನಾ ಯಾಕೆ ಅದನ್ನ ಹಾ ಹೊಡಿ ಹಂಗಾರ.
ಕಲಿಸ್ತೀಯ? ಹೊಡಿ ಅಡಿವೆ.
ಹೇಳತನ ಕೇಳ ಚಿನ್ನ, ತಡಿನ ಸ್ವಲ್ಪ ದಿನ. ಹೇಳತನ ಕೇಳ ಚಿನ್ನ, ತಡಿನ ಸ್ವಲ್ಪ ದಿನ. ನಿನ್ನ ಮುಂದೆ ಗೆಲ್ಸಿ ಬಂದ ಹಾಜರಕ್ಕೆನ ಹಾಜರಕ್ಕೆನ. ನಾ ಯಾವ್ದರ ಬೇಲ್ ಮೇಲೆ ಹೊರಗ್ ಬರ್ತೇನೆ. ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ತರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ತರ್ತನ. ಹೇಳುತ್ತೇನೆ ಕೇಳ ಚಿನ್ನ, ತಡಿಯನ್ನು ಸ್ವಲ್ಪ ದಿನ. ಹೇಳುತ್ತೇನೆ ಕೇಳ ಚಿನ್ನ, ತಡಿಯನ್ನು ಸ್ವಲ್ಪ ದಿನ. ನಿನ್ನ ಮುಂದೆ ಬಂದ ಗೆಲ್ಸಿ ಹಾಜರಕ್ಕೆನ ಹಾಜರಕ್ಕೆನ. ನಾ ಯಾವ್ದರ ಬೇಲ್ ಮೇಲೆ ಹೊರಗೆ ಬರ್ತೇನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ತರ್ತನ. ನಾ ಯಾವ್ದರ ಬೇಲ್ ಮೇಲೆ ಹೊರಗೆ ಬರ್ತೇನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ತರ್ತನ. ನಿನ್ನ ಮನೆ ಮಂದಿ ಒಮ್ಮೆ ನನಗ ವರನ, ಹುಡುಗಿ ನಿನ್ನ ನೋಡಿ ನಕ್ಕನ ನಾನು ಶರಣ.
ಏನು ಚಂದ ಜಾಡಿಸ್ತೀರಿ.
ನಿನ್ನ ಹುಡುಗಿ ನಿನ್ನ ಹುಡುಗಿ ಗಾಡಿ ಹರಣ ಗೊತ್ತ ಗೊತ್ತ ಆಗಿರತ್ತ ಒಂದ ಕರಣ. ನಾ ಯಾವ್ದಾರ ಬೇಲೆ ಮೇಲೆ ಹೊರಗೆ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ಬರ್ತನ. ನಾ ಯಾವ್ದಾರ ಬೇಲೆ ಮೇಲೆ ಹೊರಗೆ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ಕೊಡ್ತನ. ಹೇಳ್ತೇನೆ ಕೇಳ್ತೀನ ತಡಿಯಿನ್ನ ಸ್ವಲ್ಪ ದಿನ, ಹೇಳ್ತೇನೆ ಕೇಳ್ತೇನೆ ತಡಿಯಿನ್ನ ಸ್ವಲ್ಪ ದಿನ, ನಿನ್ನ ಮುಂದೆ ಕೆಲ್ಸದನ್ನ ಹಾಜರಾಗ್ತೀನಿ ಹಾಜರಾಗ್ತೀನಿ. ನಾ ಯಾವ್ದಾರ ಬೇಲೆ ಮೇಲೆ ಹೊರಗೆ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ತರ್ತನ. ನಾ ಯಾವ್ದಾರ ಬೇಲೆ ಮೇಲೆ ಹೊರಗೆ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ವಿ ಕೊಡ್ತನ, ಅರ್ವಿ ಕೊಡ್ತನ.
ಏನು ಚಂದ ಜಾಡಿಸ್ತೀರಿ.
ದೋಸ್ತ ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮೋ ಚೆನ್ನು ಅಂತೀಯಣ್ಣ. ದೋಸ್ತ ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮೋ ಚೆನ್ನು ಅಂತೀಯಣ್ಣ. ಅಮ್ಮೋ ಚೆನ್ನು, ಏ ಅಮ್ಮೋ ಚೆನ್ನು ಅಂದವರೆಲ್ಲ ಹಳ್ಳ ಹಿಡ್ಕೊಂಡ ಹೋಗ್ಯಾರ ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕೆ ಹರ್ಕೋತಾರೋ ನಿನ್ನ ಚಡ್ಡಿನ. ಏ ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕೆ ಹರ್ಕೋತಾರೋ ನಿನ್ನ ಚಂಡಿನ. ರೊಕ್ಕ ರೊಕ್ಕ ಯಾಕ ಸಾಯ್ತಿ, ರೊಕ್ಕ ಇದ್ದವನ ಬೆನ್ನ ಹತ್ತಿ. ಏ ಹುಡುಗ, ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕ ಇದ್ದವನ ಬೆನ್ನ ಹತ್ತಿ. ಆಣಿ ಮಾಡಿ, ಏ ಆಣಿ ಮಾಡಿ ಹೇಳ್ತಿ ಮರ್ಯಾದಿ ನಿನ್ನ ಜಾಲಿ ಕೊಡ್ತಾರು. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ಈಕೆ ತುಳ್ಕೋತಾರೋ ನಡು ನೀರಾಗ. ಏ ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ಈಕೆ ಹೋಗತಾರೋ ನಡು ನೀರಾಗ. ಯಾವ ಹಲಕಟ ಇಡ್ಸಿ ಮಗನ ನಡು ನೀದ್ಯಾಗ ಬೀದ್ಯಾಗ ಒಬ್ಬಾಕಿ ಸಿಕ್ಕಾರತಿ ತೈಕಿ ಬಡ್ಕೊಂಡು ನಿಂತಾನ ಮಗ, ಮಂಗ್ಯಾನ ಮಗ. ಶಿವಪುತ್ರನ ವಿಡಿಯೋ ಭಾಳ ನೋಡ್ತೀವಿ ಮಗನ ನೀ.
ಏನ್ ಮಾಡಿದ್ರಿ ಸಾಹೇಬ್ರೆ, ಕಷ್ಟಪಟ್ಟು ಚಾನ್ಸ್ ಬಂದು ನಂಗೆ ಒಂದ್ ಸ್ವಲ್ಪ ಹೋಗಿ ಬರೋದ್ರ ಕಡೆ.
ಮಗನ ಕಷ್ಟಪಟ್ಟು ಚಾನ್ಸ್ ತಗೊಂಡವ ಹೊಲಕ್ಕೆ ಕರ್ಕೊಂಡೋಗು, ಅಲ್ಲಿ ಮಾಡು. ಇಲ್ಲಕ್ಕ ಕಬ್ಬಿನ ಪಡಕ ಕರ್ಕೊಂಡೋಗು, ಅಲ್ಲಿ ತಗೋ. ಅಲ್ಲೂ ಕೆಲಸ ಆಗೋದಿಲ್ಲ ಅಂದ್ರೆ ಸೀದಾ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಮನ್ಯಾಗ ಏನಾರ ಒಂದ್ ಹೇಳಕ್ ಸ್ಟ್ರಿಕ್ಟ್ ಇದ್ರ ಅಟ್ಟ.
ಅಂದ್ರೆ ಏನೋ ಲಾಡ್ಜಿಂಗ್ ಹೋಗೋಣ ಅಂತೀರ?
ಏನು ದೋಸ್ತ, ನೀ ಏನ ತ್ರಾಸ ಮಾಡ್ಕೊಳಕ್ ಹೋಗಬೇಡ. ಆಕಿ ಹಿಂಬಾಯಿ ಬೆಣ್ಣ ಐತಿ ಹೋಗಿ ಎಲ್ಲ ಹೊಲ ಐತಿ ಅಲ್ಲ. ಆಕಿನ ಲಾಜಿಗೆ ಕರ್ಕೊಂಡ್ ಹೋಗಾಕ ನಿನ್ನ ಕೈಲಿ ಆಗದಿದ್ದು ಎಲ್ಲೋ ಯಾಕೋ ಗಪ್ಪ ಐತಿ ತಮ್ಮ.
ಅಲ್ಲೂ ಚಾನ್ಸ್ ಸಿಕ್ಕ್ರೆ ಯಾರು ಬರ್ತಾರೋ ದೋಸ್ತ?
ಕರ್ಕೊಂಡು ಹೋಗ್ಬೇಕಂತ ಅಲ್ಲಿ ನಡೆಯಂಗಿಲ್ಲಲ್ರಿ ಸಾಹೇಬ್ರ, ಅದಕ್ಕಾಗ ಅಲ್ಲೇ ಕರ್ಕೊಂಡು ಹೋಗ್ಬೇಕನ್ನಾಕತ್ತೀನ್ರಿ ಸಾಹೇಬ್ರ.
ಮತ್ತ ಮೊದಲ ಇಬ್ರು ಕೂಡಿ ಲಾಜಿಗೆ ಹೋಗ್ರಿ. ರಾಜ್ ಲಾಜಿಗೆ ಹೋಗಿ ರೂಮ್ ತಗೊಂಡ ರೂಮಿಗೆ ಹೋಗ್ರಿ.
ರೂಮ್ ಹೋಗಿ ಶುರು ಮಾಡೋನೇನ್ರಿ?
ನೀ ಬರಿಗೇಟಿ ಅನ್ನೋದು ಗೊತ್ತತ್ ನನಗ, ಎಟ್ಟು ಬರಿಗೇಟಿ ಅನ್ನೋದು ನನಗೆ ಗೊತ್ತಿಲ್ಲ. ಫೋನ್ಯಾಗ ಹಂಗ ಹಂಗ ಮಾಡ್ಕೋತ ಇದ್ದಾಡ್ತದ ಮಗ. ಈ ನಮೂನಿ ಬರಿಗೇಟಿ ಅದಾನ ಮಗನ. ಮೊದಲ ರೂಮಿಗೆ ಹೋಗಿ ರೂಮ್ ಎಲ್ಲ ಚೆಕ್ ಮಾಡ್ರಿ.
ಯಾಕ್ರಿ ಅಂತೀನಿ, ಅಲ್ಲ ಅಲ್ಲಿ ಏನು ನಡೆಯಂಗಿಲ್ಲಲ್ರಿ ಅಂದ್ರೆ ನಮ್ನ ಏನು ತಿಳ್ಕೊಂಡ್ರಿ ಸಾಹೇಬ್ರ? ಲಾರ್ಜಿಗೆ ಹೋಗಿ ಏನ್ ಮಾಡೋಣ ಅಂತೀರಿ ಅಲ್ಲೇ?
ರೂಮಿಗೆ ಹೋಗಿ ಮೊದಲೆಲ್ಲ ರೂಮ್ ಚೆಕ್ ಮಾಡ್ರಿ.
ರೂಮ್ ಚೆಕ್ ಮಾಡಿ.
ಯಾಕಂದ್ರ ಇದ ಕಲಿಯುಗ, ನಿಮಗ್ ಗೊತ್ತಿಲ್ಲಾರ್ದಂಗ ಕ್ಯಾಮ್ರಾ ಮೊಬೈಲ್ ಇಟ್ಟ ನಿಮ್ಮ ಆಟ ಶೂಟ್ ಮಾಡ್ತಾರ.
ಹಾ ಹಾ
ನೀವು ಆಡೋ ಆಟ ಅಂತದ ಏನ ಅಲ್ಲಿ ಬೇರೆ ಆಟ ಆಡ್ತೀರಿ, ಚಿನಿಪನಿ ಚಿನಿಪನಿ ಆಡ್ತೀರಿ ಹೋಗಿ. ಆ ವಿಡಿಯೋ ಬಂದು ನಮ್ಮ ಟೇಬಲ್ ಕಾಂತನ ಕೈಯಾಗ ಸಿಕ್ತು, ಈ ಊರಾಗ ಒಂದ್ ನೂರ ಹದಿನೇಳು ಮಂದಿಗೆ ಹತ್ತತ್ತು ಸಲ ಶೇರ್ ಮಾಡ್ತಾನ. ಅದಕ್ಕೆ ರೂಮ್ ಚೆಕ್ ಮಾಡ್ರಿ.
ಆಮೇಲೆ ಶುರು ಮಾಡ್ಲೇನ್ರಿ?
ನೀ ಒಂದ್ ಐಡಿಯಾ ಹೇಳ್ತೀನಿ ಕೇಳು. ಅಲ್ಲಿ ಸಂಗೈ ಸಂಜಂದಾಗ ಹೋಗ, ಯಾರು ಚೀಟಿ ಮಾಡಿ ಕೊಡ್ತಾನ, ನೀ ನಡಕ್ ಕಟ್ಕೋ, ಆಕಿಗೆ ಕೋಳಿ ಕಟ್ಟ, ಆಮೇಲೆ ಶುರು ಮಾಡು. ಚಿಲಕ ನಿಮ್ಮ ಅಪ್ಪ ಹಾಕ್ತಾನ ಮಗನ,
ಅಲ್ರಿ, ಎಲ್ಲಾರ್ದು ಹೇಳಿ ಬರೋಬ್ಬರ ಐತೆ, ಸಂಘ ಐತೆ ಅಂತ್ರಿ, ಅವಂದ ಸುದ್ದ ನನ್ನೇ ಸುದ್ದ ಮಾಡ್ತಾನ್ರಿ.
ಬೇರೆ ಬೇರೆ ಸುದ್ದಿ ಮಾಡ್ತಾನವ
ಇಷ್ಟೆಲ್ಲ ಹೇಳಾಕತ್ತೀರಲ್ರಿ ಸಾಹೇಬ್ರ. ಅಲ್ಲ ಹೊರಗಿಂದ ಬಂದ ರೀ ಸಾಹೇಬ್ರ, ಇಲ್ಲಿ ನೋಡ್ರಿ, ಹೊರಗಿಂದ ಬಂದ ನೀವ ಚಿಲ್ಕ ಹಾಕಿದ್ರ ಬಹಳ ಒಳ್ಳೇದಲ್ಲೇನ್ರಿ?
ದೋಸ್ತ. ಏ ಅಡ್ಯಪ್ಪನ ಚಿಲಕ ಅಟ್ಟ ಹಾಕಂದ್ರು ಚಲೋ, ಮತ್ತ ಒಳಗ್ ಹೋಗಿ ಏನ್ ಮಾತಾಡ ಈ ದನಿ ಎಲ್ಲಿ ಕೇಳಣ್ಣ, ಈಕಿನ ಎಲ್ಲೋ ನೋಡೇನ, ಈಕಿನ ಎಲ್ಲೋ ನೋಡೇನಿ. ಏ ಸುಮ, ನೀ ಏನ
ಹೌದಪ್ಪ ಪೊಲೀಸಪ್ಪ,
ನೀ ಇಲ್ಲೇನು ಮಾಡಕೈತಿ?
ನೀವ ಹೇಳಿದ್ರಲ್ಲ ಅಲ್ಲಿ ಇಲ್ಲಿ ಎಲ್ಲಿ ನಡೆಯಂಗಿಲ್ಲ, ಅಲ್ಲಿ ಲಾಡ್ಜಿಗೆ ಹೋಗ್ರಿ ಅಂತ ಹೇಳಿ, ಅದಕ್ಕೆ ಏನ್ ಮಾಡೋದ ಅಂತ ವಿಚಾರ ಮಾಡ್ಕೊತ ನಿಂತಿದ್ದೆ.
ಏ ಮಾನಗೇಡಿ, ನನ್ನ ಲವ್ ಮಾಡ್ತನ ಅಂತ ಹೇಳಿ ಕೂತ್ಲ ಹೇರ್ಪನ ತುಂಬ ಅವನ ಹಿಂಬಾಲಿ ಲಾಜ್ಗೆ ಹೋಗಾಕ ತಯಾರಾಗಿದೆ ಅಂದ್ರೆ ನೀ ಎಷ್ಟು ಬರಿಗೈತಿ ಅನ್ನೋದು ಈಗ ಗೊತ್ತಾಗತೈತಿ.
ಮತ್ತಪ್ಪ ಬಾಯ್ ಪೊಲೀಸಪ್ಪ ಅಂತೀನಿ. ಅಲ್ಲ ನೀವ ಹೇಳ್ತಿದ್ರಿ ಅಲ್ಲ ಅಲ್ಲಿ ಬಾರೋ ರಾಜ, ಮುಂದೆ ಬಾರೋ. ಅಲ್ಲ ಪಾಪ ಇಂಥವನ್ ಬಿಟ್ಟ ಎಂತವನ್ ಕುಗ್ಲಪ್ಪಿನ ಮಾರವನ್ ಕಾಣ್ತಾನ ನಿನಗ? ಒಂದ್ ಸವನ ಬರ ನಗುದ್ ಬಿಟ್ರ ಗತಿನ ಇಲ್ಲಿ ಒಂದಾಗೈತಿ. ಅಲ್ಲ ನೀವ ಹೇಳಿರಲ್ಲ ಇವನ್ನ ಲವ್ ಮಾಡಿ ಆಮ್ಯಾಗ ನನ್ನ ಲವ್ ಮಾಡತ್ತಾಳ. ಯಾಕ್ರಿ ಪೊಲೀಸ್ ಸಾಬ್ರ ಎಲ್ಲಿ ಹೊಂಟ್ರಿ?
ನಿನ್ನ ವಿಚಾರ ಮಾಡಿದ್ರ ಮ್ಯಾಟ್ರ್ ಕ್ಲಿಯರ್ ಆಗಂಗಿಲ್ಲ. ಇಲ್ಲಿ ನಾನು ನೋಡ್ದ ರೇಣುಕಾ ಸ್ವಾಮಿ ತಮ್ಮ ಬಾರ ಇಲ್ಲಿ ಮಗನ. ಯಾವ್ರಲ್ಲಿ ಏನಿಂದ
ದೋಸ್ತ ನಂದು ಇಲ್ಲೇ ಹಿಂಡಿ ಬಾಜು ಪಿಂಡಿ ರೀ ಸಾಹೇಬ್ರೆ.
ಪಿಂಡ್ರಿ ಮಗನ ನೋಡಾಕ ಮಗ ಬೀಡ್ಗೆ ಹಂಗದಾರ ಕಣ್ಣಂಗ ಕಾಣತಾನ. ಅಂದ್ರ ನೀ ಮಹಾರಾಷ್ಟ್ರದವ
ನಾ ಯಾಕೆ ಸುಳ್ಳು ಇಲ್ಲ ಓಪ, ಕರೆನ ಹೇಳತ್ತನ್ರಿ.
ಅಂದ್ರ ಅಲ್ಲೂ ನಮ್ಮ ಸಾಧಿಕಾನಕ್ಕಿದ್ರ ಇಟ್ಟು ಚಂದ ಕನ್ನಡ ಪರ್ಫೆಕ್ಟ್ ಮಾತಾಡಕೈತಿ, ಸಾಧಿಕಾನು ಮಾತಾಡಂಗಿಲ್ಲ ಹಿಂಗ. ಮತ್ತ ಅದ ಹೆಂಗ ಸಾಧ್ಯ
ನೋಡ್ರಿ, ನಾವ ಕರ್ನಾಟಕದಾಗ ಹುಟ್ಟಿ ಇಪ್ಪತ್ತು ವರ್ಷ ಆತ, ಆ ಊರ ಈ ಊರ ತಿರುಗಾಡಿ ಕನ್ನಡದ ಒಂದ್ ನಾಲ್ಕು ನಮೂನಿ ಮಾತಾಡ್ತೀವಿ ಬಿಡ್ರಿ ಸಾಹೇಬ್ರೆ.
ಅಂದ್ರ ಈಗ ನೀ ಯಾರ ಮನ್ಯಾಗದಿ?
ಈ ಸುಮಾ
ಏ ಯಾರ ಮನ್ಯಾಗ ಮಗನ?
ತಡ್ಕೊ ಹಂಗೆ ಕೇಳ್ರ ಊಟ ಮಾಡತ್ತೆ ಮಗನ ಪೊಲೀಸ. ಈ ಸುಮಾನ್ ಮನ್ಯಾಗ ಹೋಗಿ ಊಟ ಮಾಡಿ ಹನುಮಪ್ಪನ ಗುಡಿಯಾಗ ಹೋಗಿ ಮಲ್ಕೋತನ ನೋಡ್ರಾಗ ಅಬಾರ್ದ ತಿಳ್ಕೊಂಡ್ಬಿಟ್ರಿ.
ನಾ ಏಳರಾಗರಿ ಹುಟ್ಟು ಹೋಯ್ದ್ನಿ, ಒಂಬತ್ತರಾಗರಿ ಹುಟ್ಟು ಹೋಯ್ದ್ನಿ. ಪೂರ ಹೇಳ, ಯಾರ ಮನ್ಯಾಗ ಇದೀ ಈಗ? ಅನ್ನ ಸುಮಾನ್ ಮನೆ ಅಂತ ಅದನ್ನ ಹೇಳ.
ಸಾಹೇಬ್ರ, ಈ ಸುಮಾನ್ ಮನಿಗೆ ಹೋಗಿ ಊಟ ಮಾಡಿ
ಸುಮಾನ್ ಯಾವನು?
ಯಾವ ಬಡಿಗೈತಿ ಯಾವ ಅನ್ನಬೇಕ.
ಹಾ ಅಣ್ಣ.
ಈ ಯಾವನ್ ಮನ್ಯಾಗ ಹೋಗಿ ಊಟ ಮಾಡಿ ಹನುಮಪ್ಪನ ಗುಡಿಯಾಗ ಮಲ್ಕೋಬೇಕಂತ ಮಾಡಿನ ಅಟ್ಲ ನೀವು ತಪ್ಪ ತಪ್ಪು ತಿಳ್ಕೊಂಡ್ಬಿಟ್ರಿ.
ಹೌದು, ನೋಡಕ್ ಯಾಕೋ ಬಾಳ್ ಬದ್ಮಾಸ್ ಸೆಕ್ಸಿ ಮಾಡ್ ಕಂಡಂಗ್ ಕಾಣಕೈತಿ ನೀನ. ಮತ್ತ ನಡಿ, ನಿನ್ನ ಆಧಾರ್ ಕಾರ್ಡ್ ಕೊಟ್ಟ, ಫೋಟೋ ಒಂದು ಕೊಟ್ಟ, ಪೊಲೀಸ್ ಸ್ಟೇಷನ್ ಹೋಗಿ ನಡಿ ನಡಿ ಹೋಗಿ ಕೊಡಕ್ಕೆ.
ಯಾಕ್ರಿ ತಂದು ಕೊಡ್ತೀನಿ ಕೊಡಿ.
ಅಲ್ಲ ಸುಮಾ, ದಿವಸ ಏನಾರ ಒಂದ್ ತಕರಾರು ತಕೊಂಡ ಕೂತಿರ್ತಲ್ಲ, ಯಾಕೆ?
ಏನ್ ಮಾಡ್ಲಿ ಅಂತೀನಿ, ಯಾವ್ದು ವ್ಯಾಪಾರ ಆಗುವಲ್ದು. ವ್ಯಾಪಾರ ಅಂತ ಚಿಂದಿ ಉಡಾಸಾಕತೈತಿ. ನೀವು ನೋಡಿದ್ರೆ ಹೆಂಗಾರ ಅದಾರ. ಈ ಒಳ್ಳೆ ಆಸಾಮನ್ನ ಬಿತ್ತ ಹೆಂಗಾರ ಕೈ ಆಡ್ಸಿ ಕೈ ಬಿಟ್ಟ ಅವನ ಅವನ ಕೈ ಕೊಟ್ರೆ ಏನ್ ಹೊಕ್ಕತ್ರಿ ನಮ್ಮ ಅಪ್ಪನ ಅಂತ. ಹೋಲ್ ಬಿಡ್ರಿ ಪೊಲೀಸ್ ಮಾವರ, ಮತ್ತೆ ತಡ ಮಾಡ್ತೀರಿ, ಹೊಡಿ ಜಾಡಸ.
ಎಟ್ಟೆಲ್ಲ ಮನಗಂಡ ಭೂತ ಕಟ್ಟಿದಿ ಪ್ರೀತಿಗೆ ರೇತ, ಎಲ್ಲ ಗೊತ್ತಾಗಿ ಅನ್ಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಎಟ್ಟೆಲ್ಲ ಮನಗಂಡ ಭೂತ ಕಟ್ಟಿದಿ ಪ್ರೀತಿಗೆ ರೇಟ, ಎಟ್ಟೆಲ್ಲ ಮನಗಂಡ ಭೂತ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನ್ಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ, ನೀ ಹೆಣ್ಣದಿ ಅನ್ನೋದು ಡೌಟ. ಶಿರೋಳ ಹುಡುಗಿನಿ ಮಾರಿ ಬಾ ಅಂದಾಗ ಬರ್ತಿದ್ದಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದ ಇದಿತ್ತಂತ ಸುಖದಾಗ ಜಾರಿ. ಹತ್ತಿದ್ದ ಗಡಿ ಗಡಿ ಮಾರಿ ಹಸತನ ಹುಡುಗಿ ಬಾರಿ, ಯಾರನ್ನ ಕರ್ಕೊಂಡ ತಿರುಗ್ಲಿ, ದೂರ ಆಗಿಯ ಬೆಂಗಳೂರು ಸೇರಿ. ಕಡ್ದಗೊಮ್ಮೆ ಅಂತ ಬೆನ್ನ ಬಿಟ್ಟು ಹಾದಿ ಎಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೂನ. ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮ್ಯಾರ ಹಚ್ಚಿ ನೋಡ ಫೋನ. ನಗುತ್ತಾರ ಊರನ ಮಂದಿ, ತಿರುಗೋದ ನೋಡಿ ಸಂಧಿ ಸಂಧಿ. ನಗುತ್ತಾರ ಊರನ ಮಂದಿ, ತಿರುಗೋದ ನೋಡಿ ಸಂಧಿ ಸಂಧಿ. ಮದುವೆಯಾಗುವ ಹುರುಪಿನಾಗ ಗಂಡ ಹೊಂದಿಲ್ಲ ಮೆಹಂದಿ, ಹೊಂದಿಲ್ಲ ಮೆಹಂದಿ. ಲಾ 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 ಲಾ.
ಪೊಲೀಸ್ ಮಾವರ, ನಿಮ್ದಾರ ಏನೋ ಒಂದು ಹೋಯ್ತು, ನಿನ್ನೆ ಅಂತ ಹೇಳಿ
ಹೇಳ. ಹಿಂದಿನ ನಮ್ಮನ್ನ ಬಿಡುದಿಲ್ಲ, ಬಾ ಹೋಗೋಣ.
ನಡಿ.
ವಾವ್.